ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ತರಳುಬಾಳು ಸಮುದಾಯ ಭವನದಲ್ಲಿ ಪಕ್ಷೇತರ ಅಭ್ಯರ್ಥಿಗಳಾದ GB Vinay Kumar ಅವರಿಗೆ ವಿನಯ್ ಕುಮಾರ್ ಅಭಿಮಾನ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ವಕೀಲರು ಹಾಗೂ ನಾಯಕ ಸಮಾಜದ ಉಪಾಧ್ಯಕ್ಷರಾದ ಮರನಳ್ಳಿ ಬಸವರಾಜ್, ದೊನ್ನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ MS Nazeer Ahmed, Donnahalli ಗ್ರಾಮ ಪಂಚಾಯತಿ ಸದಸ್ಯರಾದ ಜಯಣ್ಣ, ಯಾದವ ಸಮಾಜದ ಮುಖಂಡರಾದ ಕೃಷ್ಣಮೂರ್ತಿ, ವಕೀಲರಾದ ರಂಗಸ್ವಾಮಿ, ವಕೀಲರಾದ ತಿಪ್ಪೇಸ್ವಾಮಿ, ಭೂಪತಿ, ಜಗಳೂರು ಪಟ್ಟಣದ ನಾಯಕ ಸಮಾಜದ ಮುಖಂಡರಾದ ಪ್ರಕಾಶ್, ನಾಯಕ ಸಮಾಜದ ಮುಖಂಡರಾದ ಪ್ರಸನ್ನ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಪಕ್ಷೇತರ ಅಭ್ಯರ್ಥಿಗಳಾದ GB Vinay Kumar ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನಿಮ್ಮೆಲ್ಲರನ್ನು ಕೇಳ್ತೀನಿ, ಈ ಹೋರಾಟ ಇಲ್ಲಿಗೆ ಅಂತ್ಯ ಆಗೋದಿಲ್ಲ. ಇದು ಒಂದು ದೊಡ್ಡ ಜನಾಂದೋಲನ ಆಗ್ತದೆ. ನಾನು ಯಾಕೆ ಮತ್ತೆ ಮತ್ತೆ ಜನಗಳನ್ನ ಆಯ್ಕೆ ಮಾಡ್ಕೊಂಡು ಜನಗಳ ಮುಂದೆ ಬರ್ತಿದ್ದೀನಿ ಅಂತಂದ್ರೆ, ಇಲ್ಲಿ ಏನೋ ಒಂದು ರಾಜಕೀಯ ಆಂದೋಲನ ಶುರುವಾಗಿದೆಯಲ್ಲ, ಇದು ದೈತ್ಯವಾಗಿ ಬೆಳೆಯುತ್ತೆ. ಪ್ರತಿಯೊಬ್ಬ ಜನರಿಗೂ ಅವರ ಹಕ್ಕುಗಳ ಅರಿವಾಗುವ ತನಕ, ಅವರ ಸ್ವಾತಂತ್ರ್ಯ ಹೇಗೆ ಧಕ್ಕೆ ಆಗಿದೆ ಅನ್ನೋದ್ರ ಬಗ್ಗೆ ಅರಿವಾಗುವ ತನಕ ನನ್ನ ಈ ಹೋರಾಟ ಮುಂದುವರಿತದೆ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ 8 MLA ಕ್ಷೇತ್ರಗಳ 16,80,000 ಮತದಾರರ ಮನೆಗಳಿಗೆ ಇವತ್ತು ಈ ಸಿಲಿಂಡರ್ ಚಿಹ್ನೆ ತಲುಪಬೇಕು. ನಮ್ಮ ಮುಂದೆ ಒಂದು ದೊಡ್ಡ ಕೆಲಸ ಇದೆ. ನೀವು ನನ್ನನ್ನು ಗೆಲ್ಲಿಸಿದ್ರೆ ಇದು ಭಾರತದಲ್ಲಿ ನಿಜವಾದ ಪ್ರಜಾಪ್ರಭುತ್ವದ ಗೆಲುವಾಗ್ತದೆ. ನನ್ನನ್ನು ಗೆಲ್ಲಿಸಿದ್ರೆ ಭಾರತ ದೇಶದಲ್ಲಿ ನಿಜವಾದ ಪ್ರಜಾಪ್ರಭುತ್ವದ ಗೆಲುವಾಗ್ತದೆ. ಪ್ರಜೆಗಳೇ ಪ್ರಭುಗಳು ಅನ್ನೋದು ಈ ಎಲೆಕ್ಷನ್ ನಲ್ಲಿ ಪ್ರೂವ್ ಆಗ್ಬೇಕು. ಅಂದ್ರೆ ನಾವು ಇಷ್ಟಪಟ್ಟ ಕ್ಯಾಂಡಿಡೇಟ್ನೇ ನಾವು ಗೆಲ್ಲಿಸ್ಕೊಂಡ್ ಬರ್ತೀವಿ ಅಂತ ನೀವು ಇಡೀ ದೇಶಕ್ಕೆ ತೋರಿಸ್ಬೇಕು. ನಾವು ಇಷ್ಟಪಟ್ಟ ಕ್ಯಾಂಡಿಡೇಟ್ನ ನಾವು ಗೆಲ್ಲಿಸ್ಕೊಂಡ್ ಬರ್ತೀವಿ ಅಂತ ನೀವು ಇಡೀ ದೇಶಕ್ಕೆ ತೋರಿಸ್ಬೇಕು. ಅಂತ ಒಂದು ಅವಕಾಶ ಈ ಎಲೆಕ್ಷನ್ ನಲ್ಲಿದೆ. ಅಂತ ಒಬ್ಬ ಅಭ್ಯರ್ಥಿ ನಿಮ್ಮ ಮುಂದೆ ಈಗ ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದಾನೆ. ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ದಯವಿಟ್ಟು ಮನೆ ಮನೆಗೆ ಇದನ್ನ ಮುಟ್ಟಿಸಿ.